ಸರಗೂರು ತಾಲೂಕಿನ ಶಿಕ್ಷಕರ ಭವನದಲ್ಲಿ ಶಿವಶರಣ ಹಡಪದ ಅಪ್ಪಣ್ಣ ಅವರ ಎಂಟುನೂರ ತೊಂಬತ್ತನೇ ಜಯಂತ್ಯೋತ್ಸವವನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ತಾಲೂಕು ಸಮಿತಿ ಸರಗೂರು ಹಾಗೂ ಸವಿತ ಸಮಾಜದ ವತಿಯಿಂದ ಹಡಪದ ಅಪ್ಪಣ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಲಾಯಿತು. ನಂತರ ವಿಶ್ವಶರಣ ವಚನ ಫೌಂಡೇಶನ್ ಅಧ್ಯಕ್ಷರು, ಮುಖ್ಯ ಭಾಷಣಕಾರರು ಶ್ರೀವಚನ ಕುಮಾರಸ್ವಾಮಿ ಅವರು ಮಾತನಾಡಿ, ಹಡಪದ ಅಪ್ಪಣ್ಣ ಅವರು ಹನ್ನೆರಡನೇ ಶತಮಾನದ ವಚನ ಚಳುವಳಿ ಮತ್ತು ಸಾಮಾಜಿಕ ಕ್ರಾಂತಿಯ ಹರಿಕಾರರಲ್ಲಿ ಒಬ್ಬರು. ಬಸವಣ್ಣನವರಿಗೆ ಬಾಲ್ಯದ ಒಡನಾಡಿಗಳಾಗಿದ್ದರು ಎಂದು ತಿಳಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ದೀಪ ಬೆಳಗಿಸುವ ಮೂಲಕ ತಹಸೀಲ್ದಾರ್ ರುಕಿಯಾ ಬೇಗಂ ರವರು ನೆರವೇರಿಸಿ ಮಾತನಾಡಿ, ಎಲ್ಲರೂ ಸಮಾನರು ಎಂಬ ಮನೋಭಾವನೆ ಉಂಟು ಮಾಡಲು ಹಲವು ಮಹನೀಯರ ಜಯಂತಿಗಳನ್ನು ನಡೆಸಲಾಗುತ್ತದೆ. ಆಯಾ ಸಮಾಜದವರಿಗೆ ಸೀಮಿತ ಎನ್ನುವ ಸಂಕುಚಿತ ಮನೋಭಾವನೆಯಿಂದ ಹೊರಬಂದು ಎಲ್ಲರೂ ಆಚರಣೆಯಲ್ಲಿ ಭಾಗವಹಿಸುವಂತಾಗಬೇಕೆಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕರಾದ ಅನಿಲ್ ಚಿಕ್ಕಮಾದು, ಸವಿತ ಸಮಾಜದ ಸಮುದಾಯ ಭವನ ನಿರ್ಮಾಣಕ್ಕೆ ನಿವೇಶನ ಕೊಡಿಸಿಕೊಡಬೇಕೆಂದು ಮನವಿ ಮಾಡಿದ್ದೀರಾ. ಮುಂದಿನ ದಿನಗಳಲ್ಲಿ ಖಂಡಿತ ನಿವೇಶನದ ಜೊತೆಗೆ ಕಟ್ಟಡ ನಿರ್ಮಾಣ ಕಾರ್ಯಕ್ಕೂ ಸಹ ಅನುದಾನ ಮಂಜೂರು ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಅಧಿಕಾರಿಗಳಿಗೆ ಮೌಖಿಕವಾಗಿ ಆದೇಶ ಮಾಡಿದರು. ಈ ವೇಳೆ ಸವಿತ ಸಮಾಜದ ಮುಖಂಡರು, ಯಜಮಾನರು, ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ವಾದಂತಹ ಬುದ್ಧಿ ಅಂದ್ರೆ ತೀಕ್ಷ್ಣವಾದಂತಹ ಬುದ್ಧಿ, ಆಳವಾದ ಅನುಭವ, ಇವೆಲ್ಲವನ್ನ ನೋಡಿ ಬಸವಣ್ಣನವರು ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಳ್ತಾರೆ. ಯಾವ ರೀತಿ ಹಡಪದ ಅಪ್ಪಣ್ಣನವರು ಆಪ್ತ ಕಾರ್ಯದರ್ಶಿ ಆದರೂ ಆಗ ಕಲ್ಯಾಣದಲ್ಲಿ ಒಂದು ಹೊಸ ಶಕೆಯೇ ಪ್ರಾರಂಭ ಆಯಿತು. ಯಾಕೆಂದ್ರೆ ಆ ಹಡಪದ ಅಪ್ಪಣ್ಣನವರು ಕಲ್ಯಾಣಕ್ಕೆ ಬಂದ ತಕ್ಷಣ ಬಸವಣ್ಣನವರಿಗೆ ಅನೇಕ ಶರಣರನ್ನ ಪರಿಚಯ ಮಾಡ್ತಾರೆ. ಆಗ ಕಲ್ಯಾಣದಲ್ಲಿ ಅನುಭವ ಮಂಟಪ ಬಸವಣ್ಣವರಿಂದ ರಚನೆ ಆಗಿರುತ್ತೆ, ಯಾರನ್ನು ಕೂಡ ಅಧ್ಯಕ್ಷನಾಗಿ ಮಾಡಿರೋದಿಲ್ಲ. ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದವರು ಅಲ್ಲಮ ಪ್ರಭುದೇವರು. ಅವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವೆ ಅನ್ನೋ ಗ್ರಾಮ ಅವರ ಜನ್ಮಸ್ಥಳ. ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಹೋಗಿ ಸಿದ್ದರಾಮೇಶ್ವರನನ್ನ ಕರೆದುಕೊಂಡು ಬಂದು ಬಸವ ಕಲ್ಯಾಣಕ್ಕೆ ಬರ್ತಾರೆ. ಕೂಡಲ ಚೆನ್ನ ಬಸವಣ್ಣ ಅನ್ನೋ ಒಂದು ಅಂಕಿತವನ್ನ ಇಟ್ಕೊಳ್ತಾರೆ. ಯಾವ ರೀತಿ ಬಸವಣ್ಣನವರ ಮೇಲೆ ಭಕ್ತಿ ಇತ್ತು, ಪ್ರೀತಿ ಇತ್ತು ಅನ್ನೋದನ್ನ ಅವರ ಅಂಕಿತದಲ್ಲೇ ಗೊತ್ತಾಗುತ್ತೆ. ಅವರ ಅಂಕಿತ ಬಸವಪ್ರಿಯ ಕೂಡಲ ಚೆನ್ನ ಬಸವಣ್ಣ ಅಂತ ಅವರ ಇನ್ನೂರ ಐವತ್ತೊಂದು ವಚನಗಳು ದೊರೆತಿವೆ. ಆದರೆ ನಾನು ನಿಜಶುದ್ಧಿ ಹಡಪದ ಅಪ್ಪಣ್ಣನ ಪುಸ್ತಕವನ್ನು ರಚಿಸಿ ಅದನ್ನ ಖ್ಯಾತ ಸಂಶೋಧಕರು ಮತ್ತು ಶರಣ ಸಾಹಿತಿಗಳಾದಂತಹ ರಂಜಾನ್ ದರ್ಗಾ ಅವರಿಗೆ ಮುನ್ನುಡಿ ಬರೆಯೋದಕ್ಕೆ ಕೊಟ್ಟಾಗ ಅವರು ನಿಜಸ್ಥಿತಿ ಹಡಪದ ಅಪ್ಪಣ್ಣ ಮತ್ತು ಇನ್ನೊಬ್ಬರು ಅಪ್ಪಣ್ಣ ಬರ್ತಾರೆ, ಸಂಗಮೇಶ್ವರದ ಅಪ್ಪಣ್ಣ ಅಂತ. ಆ ಸಂಗಮೇಶ್ವರದ ಅಪ್ಪಣ್ಣನವರ ವಚನಗಳೆಲ್ಲವನ್ನೂ ಕೂಡ ತುಲನೆಯನ್ನ ಮಾಡಿದಾಗ ಸಂಗಮೇಶ್ವರದ ಅಪ್ಪಣ್ಣ ಬೇರೆ.
ಇಲ್ಲ, ನಿಜಸುಖಿ ಹಡಪದ ಅಪ್ಪಣ್ಣ ಬೇರೆ, ಇಬ್ಬರು ಕೂಡ ಒಂದೇ ಅನ್ನೋದನ್ನ ನನ್ನ ಒಂದು ಪುಸ್ತಕದ ಲೇಖನದಲ್ಲಿ ಅವರು ಬರೀತಾರೆ. ಹಾಗಾದ್ರೆ ಸಂಗಮೇಶ್ವರ ಅಪ್ಪಣ್ಣನವರ ನೂರ ಒಂದು ವಚನಗಳು ಸೇರಿ ಹಡಪದ ಅಪ್ಪಣ್ಣನವರು ಒಟ್ಟು ಮುನ್ನೂರ ಐವತ್ತೆರಡು ವಚನಗಳು ರಚಿಸಿದಂತಾಗುತ್ತೆ. ಅಂತಹ ಜ್ಞಾನದ ಕವಿಗಳಾಗಿದ್ದಂಥವರು ನಿಜಸುಖಿ ಹಡಪದ ಅಪ್ಪಣ್ಣನವರು. ಹೀಗೆ ಅನುಭವ ಮಂಟಪ, ಅಲ್ಲಿ ರಾಜ ಬಿಜಳ ರಾಜ, ಅಲ್ಲಿ ಒಳ್ಳೆಯ ಕಲ್ಯಾಣ ಮತ್ತು ಕಲ್ಯಾಣದಲ್ಲಿ ಕಾಯಕ ದಾಸೋಹ ನಿರಂತರವಾಗಿ ನಡೀತಾ ಇರುತ್ತೆ.
ಆಚರಣೆ ಮಾಡ್ತೀವಿ. ಜೊತೆಗೆ ಅಪ್ಪಣ್ಣವರ ಜಯಂತಿ ನಾವು ಯಾಕೆ ಆಚರಣೆಯನ್ನ ಮಾಡಬೇಕು ಅಂತ ಅವರಲ್ಲಿ ಇದ್ದಂತ ತತ್ವ ಸಿದ್ಧಾಂತಗಳನ್ನ ಪ್ರತಿಯೊಬ್ಬರು ಮನುಷ್ಯರು ಕೂಡ ಅಳವಡಿಸಿಕೊಂಡು ಅವರು ನಡೆದುವಂತ ದಾರಿಯಲ್ಲಿ ನಾವೆಲ್ಲರೂ ಕೂಡ ನಡ್ಕೊಂಡು ಹೋಗೋಕ್ಕೋಸ್ಕರನೇ ಕೂಡ ಈ ಜಯಂತಿಗಳನ್ನ ನಾವು ಆಚರಣೆಯನ್ನ ಮಾಡ್ತಕ್ಕಂಥದ್ದು. ಇವತ್ತು ಒಂದ್ ದಿವಸಕ್ಕೆ ಮಾತ್ರ ಅಪ್ಪಣ್ಣನವರ ಜಯಂತಿಯನ್ನ ಮಾಡಿ ಅವರ ಹೆಸರು ಹೇಳಿ ನಾವಿಲ್ಲಿ ಇಲ್ಲಿಂದ ಊಟ ಮಾಡಿ ಹೊರಡೋದಲ್ಲ, ಅವ್ರು ಹಾಕೊಂಡಂತ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡ್ಕೊಂಡು ಹೋಗ್ಬೇಕಾಗ್ತದೆ. ಇವಾಗ ಕುಮಾರಸ್ವಾಮಿ ಅವರು ಮಾತಾಡ್ಬೇಕಾದ್ರೆ ಹಲವಾರು ಬಾರಿ ಅವ್ರು ಹೇಳಿದ್ರು, ಬಸವಣ್ಣನವರ ಆ, ಅವರ ಒಂದು ಅನುಭವ ಮಂಟಪದಲ್ಲಿ ಅವರು ಕೂಡ ಕೆಲಸವನ್ನ ಮಾಡಿದಂಥವ್ರು, ಬಲಗೈ ಭಟ್ರು ಕೂಡ ಅವರಾಗಿದ್ದಂಥವ್ರು. ಇವತ್ತು ಯಾವ ರೀತಿ ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಇದ್ದಾರೆ, ಅದೇ ರೀತಿ ಬಸವಣ್ಣನವರು ಕೂಡ ಅಂದಿನ ಕಾಲದ ಹನ್ನೆರಡನೇ ಶತಮಾನದಲ್ಲಿ ಅವರ ವಚನಗಳಾಗಿರ್ಬೋದು, ಅವರ ಬಲಗೈ ಭಟ್ರಾದಂಥವ್ರು. ಅವರು ಇವತ್ತು ಒಂದು ಸರ್ಕಾರ ನಡಿಬೇಕಂದ್ರೆ ಎಲ್ಲ ಸಚಿವರನ್ನು ಕೂಡ ಶುದ್ಧವಾಗಿರ್ಬೇಕು. ಅವರ ಕರ್ನಾಟಕಕ್ಕೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ಬೇಕಂದ್ರೆ ಸಚಿವರು ಕೂಡ ಉತ್ತಮವಾಗಿ ಆಡಳಿತವನ್ನ ಮಾಡಬೇಕು. ಆಡಳಿತದಲ್ಲೂ ಕೂಡ ಒಬ್ರು ಪಾತ್ರರಾಗಿರ್ತಕ್ಕಂಥವ್ರು ಅಪ್ಪಣ್ಣನವರು ಅಂತ ಕೂಡ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ರೀತಿ ಬಸವಣ್ಣನವರಿಗೆ ಕಪ್ಪು ಚುಕ್ಕಿಯನ್ನ ತರದೇ ರೀತಿ ಅವರ ಬಲಗೈ ಭಟ್ರಾಗಿ, ಬಾಲ್ಯದಲ್ಲೂ ಕೂಡ ಅವರ ಸ್ನೇಹಿತರಾಗಿ ಇವತ್ತು ಅಪ್ಪಣ್ಣನವರು ಆ, ಅವರ ಜೊತೆ ಇದ್ದಂಥದ್ದು. ಮತ್ತೆ ತಮ್ಮೆಲ್ಲರೂ ಕೂಡ ಬಹು ಮುಖ್ಯ ಬೇಡಿಕೆ ಇರ್ತಕ್ಕಂಥದ್ದು ನಮಗೆ ಒಂದು ಜಾಗ ಬೇಕು ಅಂತ ಕೇಳ್ತಿದ್ದೀರಿ. ಖಂಡಿತವಾಗ್ಲೂ ಹೌದು. ಯಾಕಂದ್ರೆ ಇವತ್ತು ನಾವು ವಾಲ್ಮೀಕಿ ಭವನ ಮಾಡಿರ್ಬೋದು, ಕನಕ ಭವನ ಮಾಡಿರ್ಬೋದು, ಅಂಬೇಡ್ಕರ್ ಭವನ ಮಾಡಿರ್ಬೋದು, ಬಾಬು ಜಗಜೀವನ ರಾಮ್ ಭವನ ಮಾಡಿರ್ಬೋದು. ಅದೇ ರೀತಿ ನಾನು ಬಂದಂತ ಸಂದರ್ಭದಲ್ಲಿ ಆ, ವಿಶ್ವಕರ್ಮ ಸಮುದಾಯಕ್ಕೂ ಕೂಡ ನಾವು ಜಾಗವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಜೊತೆಗೆ ಮಡಿವಾಳ ಸಮಾಜಕ್ಕೂ ಕೂಡ ಜಾಗವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಜೊತೆಗೆ ಸವಿತಾ ಸಮಾಜಕ್ಕೂ ಕೂಡ ನಾವು ಆಲ್ರೆಡಿ ಹಿಂದೆ ತಂದೆಯವರು ಇದ್ದ ಸಂದರ್ಭದಲ್ಲಿ ಜೇಸಸ್ ಮಂಗಳ ಮಂಟಪದ ಅವರು ಜಾಗವನ್ನು ನೋಡಿದ್ರು. ಅಲ್ಲಿ ನಾನು ಕೂಡ ವೀಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ಮೇಲೆ ಹೈ ಟೆನ್ಷನ್ ವೈರ್ ಹೋಗಿದ್ದೆ, ಆ ಜಾಗ ಬೇಡ ಅಂತ ಕೂಡ ನಾನು ತಹಸೀಲ್ದಾರ್ ಹೇಳಿದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಆ ಆ, ಹೇಳಿದ್ದೀನಿ, ಮಾತು ಕೊಟ್ಟಿದ್ದೀನಿ. ಈ ಸರಗೂರು ತಾಲೂಕು ಒಂದು ಕೇಳ್ತಿದ್ದೀರಿ, ಕೋಟೆ ತಾಲೂಕು ಒಂದು ಕೇಳ್ತಾ ಇದ್ದೀರಿ, ಹ್ಯಾಂಡ್ ಪೋಸ್ಟ್ ಅಲ್ಲಿ ಒಂದು ಕೇಳ್ತಿದ್ದೀರಿ ಅಲ್ವಾ? ಮೂರ್ ಕಡೆ ಕೇಳಿದಿರಿ ಜಾಗನ. ಸಮಾಜನೇ ಮೂರ್ ಕಡೆ ಆದ್ಕೊಂಡಾಗ ಡಿವೈಡ್ ಆಗೋದು ಬೇಡ. ಸಮಾಜಗಳು ಒಂದ್ ಕಡೆ.
ಇದ್ರೆ ಮಾತ್ರ ಒಗ್ಗಟ್ಟಲ್ಲಿ ಮಾತ್ರ ಶಕ್ತಿ ಇರ್ತಕ್ಕಂಥದ್ದು. ಇವತ್ತು ಭವನಗಳ ಪರಿಸ್ಥಿತಿ ಏನಾಗೈತೆ ಅಂತ ನಾನು ಹೇಳಕ್ ಹೋಗಲ್ಲ. ಯಾಕಂದ್ರೆ ನಾನು ಹಳ್ಳಿ ಭವನಗಳನ್ನ ನೋಡ್ತಾ ಇದ್ದೀನಿ, ನಾನು ವೀಕ್ಷಣೆ ಮಾಡ್ತಾ.
ಹಡಪದ ಅಪ್ಪಣ್ಣನವರ ಬಗ್ಗೆ ಹೇಳಬೇಕು ಅಂತಂದಾಗ, ಈಗಾಗಲೇ ನಮ್ಮ ಮುಖ್ಯ ಭಾಷಣಕಾರರು ಅವರ ಒಂದು ಜೀವನ ಚರಿತ್ರೆಯನ್ನೆಲ್ಲವನ್ನೂ ತಮಗೆ ಹೇಳ್ಕೊಟ್ಟಿದ್ದಾರೆ. ನಾವೊಂದು ಈ ದಿನವನ್ನ ಆಚರಣೆಯನ್ನ ಮಾಡಿ, ಸಂಭ್ರಮನ ಮಾಡಿ, ಒಂದೇನೋ ಎಲ್ಲರೂ ಸೇರ್ಕೊಂಡು ಒಂದು ಗೆಟ್ ಟುಗೆದರ್ ತರ ಮಾಡ್ಕೊಂಡು ಹೋಗೋದಕ್ಕಿಂತ, ಅವರ ಒಂದು ವಚನಗಳನ್ನ ಜೀವನವನ್ನ ಆದರ್ಶವನ್ನಾಗಿ ರೂಢಿಸ್ಕೊಂಡಾಗ, ಅವರ ಒಂದು ಸರಳತೆಯನ್ನ, ಅವ್ರು ಹೇಳ್ಕೊಟ್ಟಂತಹ ನೀತಿ ಮಾರ್ಗಗಳನ್ನ ನಾವು ಸರಳವಾಗಿ ಆದ್ರೂ ಸಹ ನಾವು ಅನುಸರಣೆಯನ್ನ ಮಾಡಿದ್ರೆ ನಿಜವಾಗ್ಲೂ ಸಹ ಒಂದು ಈ ಜಯಂತಿಗಳಿಗೆಲ್ಲವೂ ಅರ್ಥ ಬರುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಪ್ರತಿಯೊಂದು ಜಯಂತಿಗಳನ್ನ ಮಾಡ್ತೀವಿ, ಎಲ್ಲರೂ ಸಹ ಮಹಾನ್ ವ್ಯಕ್ತಿಗಳು. ಸಮಾಜಕ್ಕೆ ಧಾರ್ಮಿಕವಾಗಿ ಆಗಿರಬಹುದು, ಸಾಮಾಜಿಕವಾಗಿ ಆಗಿರಬಹುದು, ಅವರು ಹಲವಾರು ಕೊಡುಗೆಗಳನ್ನ ಕೊಟ್ಟು ಹೋಗಿರ್ತಕ್ಕಂತಹ ದಾರ್ಶನಿಕರಾಗಿದ್ದಾರೆ. ಆ ದಾರ್ಶನಿಕರ ಒಂದು ಏನ್ ಮಾಡ್ಬೇಕು, ತತ್ವಗಳನ್ನ, ನೀತಿಯ ಆದರ್ಶಗಳನ್ನ ಪಾಲನೆ ಮಾಡ್ತಕ್ಕಂತಹ ಒಂದು ವ್ಯಕ್ತಿತ್ವವನ್ನ ನಾವು ರೂಢಿಸ್ಕೋಬೇಕು. ಹಾಗಾದ್ರೆ ಮಾತ್ರ ಈ ಒಂದು ಆಚರಣೆಗಳಿಗೆ ನಿಜವಾದಂತಹ ಅರ್ಥ ಬರುತ್ತೆ. ಇಲ್ಲದೆ ಇದ್ರೆ ಎಲ್ಲರೂ ಸಹ ಒಂದಿನ ಸೇರೋದು, ಹಕ್ಕೊತ್ತಾಯ ಮಾಡೋದು, ಹೀಗೆ ಆಗ್ಬೇಕು ಅಂತ ಅಂತಂದ್ಬಿಟ್ಟು ಹಕ್ಕೊತ್ತಾಯ ಮಾಡೋದು, ಮತ್ತೆ ತೆರಳೋದು. ಆ ಥರ ಮಾಡೋದಕ್ಕಿಂತ ಎಲ್ಲರೂ ಸೇರಿ ಆ ಒಂದು ಅವರ ಒಂದು ತತ್ವಗಳನ್ನ ಆದರಣೆ ಆರಾಧನೆಯನ್ನ ಮಾಡೋದ್ರ ಮೂಲಕ ಅದನ್ನ ಜೀವನದಲ್ಲಿ ರಕ್ತಗತ ಮಾಡಿಕೊಂಡು ಬದುಕಿದ್ರೆ ಅದಕ್ಕೊಂದು ಅರ್ಥ ಬರುತ್ತೆ ಅಂತ ಹೇಳಿ ನಾನಾದ್ರೂ ಭಾವಿಸ್ತಾ ಆ, ಮುಂದಿನ.